Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲ ಪೇರೆಂಟ್ಸ್ಗೂ ಕೇಳುವಂತಹ ಪ್ರಶ್ನೆ, ಮಕ್ಕಳಲ್ಲಿ ಕಾನ್ಸಂಟ್ರೇಷನ್ ಇಲ್ಲ, ಓದಬೇಕಾದ್ರೆ ಫೋಕಸ್ ಮಾಡ್ತಾ ಇಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಸಾಕು ಅವ್ರಿಗೆ ಕೂತಿದ್ದ ಜಾಗದಲ್ಲಿ ಕೂತ್ಕೊಂಡು ಓದ್ತಾ ಇಲ್ಲ, ಅಥವಾ ನೀವೇನಾದರೂ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅಂತ ಅನ್ನೋದಾದರೆ ನಿಮಗೆ ಕೆಲಸದಲ್ಲಿ ಗಮನ ಹರಿಸೋದಕ್ಕೆ ಆಗ್ತಾ ಇಲ್ಲ, ಮನಸ್ಸಿನಲ್ಲಿ ಏನೋ ಒಂಥರ ತಳಮಳ ಆಗ್ತಾ ಇದೆ, ಏನು ಅಂತ ನಮಗೆ ಗೊತ್ತಾಗೋದಿಲ್ಲ. ಇನ್ನೂ ಹೇಳಬೇಕಂತ ಹೇಳೋದಾದರೆ ನಾವು ಏನೋ ಒಂದು ಡಿಸಿಷನ್ಸ್ ತೊಗೋಬೇಕಾಗಿರುತ್ತೆ. ಆ ಡಿಸಿಷನ್ಸ್ನ ತೊಗೊಳೋದಕ್ಕೆ ನಾವು ಮೆಂಟಲಿ ಏಬಲ್ಡ್ ಆಗಿರೋದಕ್ಕಾಗ್ತಾ ಇಲ್ಲ, ಅಂದರೆ ಬ್ಯಾಲೆನ್ಸ್ಡ್ ಆಗಿ ಥಿಂಕ್ ಮಾಡೋದಕ್ಕಾಗ್ತಾ ಇಲ್ಲ. ಸೊ ಈ ಥರ ಎಲ್ಲ ನಿಮಗೆ ಪ್ರಾಬ್ಲಮ್ಗಳು ಬರ್ತಾ ಇದೆ ಅಂತ ಅನ್ನೋದಾದರೆ ಇದಕ್ಕೆ ಒಂದು ಯೋಗಿಕ್ ಪ್ರಾಕ್ಟೀಸ್ನಲ್ಲಿ ತ್ರಾಟಕ ಕ್ರಿಯೆ ಅಂತ ಒಂದು ಮಾಡ್ತಾರೆ. ಆ ತ್ರಾಟಕ ಕ್ರಿಯೆಯನ್ನು ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಖಂಡಿತವಾಗಲೂ ನಿಮಗೆ ಏನೇನೆಲ್ಲ ಸಮಸ್ಯೆ ಹೇಳಿದ್ನೋ ಆ ಸಮಸ್ಯೆಗಳಿಂದ ನೀವು ಅತಿ ಶೀಘ್ರವಾಗಿ ದೂರ ಆಗ್ಬೋದು. ಹಾಗಾದರೆ ಏನು ಆ ಕ್ರಿಯೆ, ತ್ರಾಟಕ ಕ್ರಿಯೆ ಹಾಗಂತ ಹೇಳೋದಾದರೆ ನೋಡಿ, ನೀವು ಯಾವುದೋ ಒಂದು ಆಬ್ಜೆಕ್ಟ್ ಅಥವಾ ಒಂದು ವಸ್ತುವನ್ನು ಅಬ್ಸರ್ವ್ ಮಾಡುವಂಥದ್ದು, ಫೋಕಸ್ ಮಾಡುವಂಥದ್ದು ಯಾವ ಥರ ಅಂತ ಕೇಳೋದಾದರೆ, ಚಿಕ್ಕ ಮಕ್ಕಳಿದ್ರೆ ಮನೆಯಲ್ಲಿ ಅವ್ರಿಗೆ ಯಾವ ಥರ ಪ್ರಾಕ್ಟೀಸ್ ಮಾಡಬೇಕು ಅಂತಂದರೆ, ನೀವು ಒಂದು ದೀಪ ಒಂದು ಡಾರ್ಕ್ ರೂಮ್ನಲ್ಲಿ ಕೂರಿಸುವಂತಹ ಪ್ರಯತ್ನವನ್ನು ಮಾಡಿ, ಅಲ್ಲಿ ಯಾರೂ ಓಡಾಡದೇ ಇರುವಂತಹ ಜಾಗದಲ್ಲಿ. ಆದಷ್ಟು ನಾವು ಹೇಳೋದಾದರೆ ದೇವರ ಮನೆ ತುಂಬಾ ಒಳ್ಳೆಯದು ಅಂತ ಹೇಳ್ಬಹುದು. ಲೈಟ್ ಆನ್ ಮಾಡೋದು ಬೇಡ, ದೀಪನ ಹಚ್ಚಿಬಿಟ್ಟು ಆ ದೀಪದ ಮುಂದೆ ಅದು ಯಾವ ಥರ ಇರಬೇಕು ದೀಪ ಅಂತ ಹೇಳೋದಾದರೆ, ಅವ್ರ ಕಣ್ಣಿಗೆ ಕರೆಕ್ಟಾಗಿ ಈಕ್ವಲ್ಡ್ ಆಗಿ ಇರುವಂತಹ ದೀಪವನ್ನು ದೀಪನ ನೀವು ಇಡುವಂತಹ ಸ್ಥಳ ಮಾಡ್ಕೋಬೇಕಾಗುತ್ತೆ. ಸ್ಥಳನ ಅವ್ರಿಗೆ ಒಂದು two to three free feet ಅವರು ಸ್ವಲ್ಪ ದೂರ ಕೂತ್ಕೊಂಡು ಅದನ್ನೇ ಫೋಕಸ್ ಮಾಡಬೇಕು. ಕತ್ಲೆ ಇರಬೇಕು ಸರೌಂಡಿಂಗ್ನಲ್ಲಿ. ಆ ಥರ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸಿ. ಆಮೇಲೆ ಇನ್ನೂ ಒಂದು, ಕಣ್ಣು ಮಿಟುಕಿಸ್ಬಾರ್ದು. ಹೌದು, ಮಕ್ಕಳಿಗೆ ತುಂಬಾ ಕಷ್ಟ ಆಗುತ್ತೆ, ಸ್ಟಾರ್ಟಿಂಗಲ್ಲಿ ಅವ್ರಿಗೂ ಕಷ್ಟ ಆಗುತ್ತೆ, ಹೋಗ್ತಾ ಹೋಗ್ತಾ ಅವರು ಅಭ್ಯಾಸ ಮಾಡ್ಕೊತಾರೆ. ದೊಡ್ಡವರು ಮೇಡಮ್ ಯಾವ ಥರ ಮಾಡಬೇಕು ಅಂತಂದರೆ, ನಾನು ಹೇಳಿರುವಂತಹ ಪ್ರಯತ್ನವನ್ನು ಮಾಡ್ಬೋದು. ದೀಪದಲ್ಲಿ ಮಾಡುವಂಥದ್ದು ಅಂದರೆ ಬೆಳಕೇನಿರುತ್ತೆ ದೀಪದಲ್ಲಿ ಬರುವಂತಹ ಬೆಳಕನ್ನು ಅಬ್ಸರ್ವ್ ಮಾಡುವಂಥದ್ದು, ಅಥವಾ ಕ್ಯಾಂಡಲ್ ಇದ್ದರೆ ಕ್ಯಾಂಡಲ್ನ ಹಚ್ಚಿಬಿಟ್ಟು ಆ ಬೆಳಕನ್ನು ಸಹ ಅಬ್ಸರ್ವ್ ಮಾಡುವಂಥದ್ದು. ಅದನ್ನು ಬಿಟ್ಟು ಇನ್ನೂ ಹೇಳಬೇಕು ಅಂತ ಹೇಳೋದಾದರೆ, ಒಂದು ಡಾಟ್ನ ಇಟ್ಬಿಟ್ಟು ಅಥವಾ ಒಂದು ವೈಟ್ ಪೇಜ್ನ ತೊಗೊಂಡು ಅಲ್ಲೊಂದು ಡಾಟ್ನ ಇಟ್ಬಿಟ್ಟು ಆ ಡಾಟ್ನೇ ನೀವು ಫೋಕಸ್ಡಾಗಿ ಅಬ್ಸರ್ವ್ ಮಾಡುವಂಥದ್ದಾಗಿರಬಹುದು. ಅಥವಾ ಮಿರರ್ ಮುಂದೆ ನಿಂತ್ಕೊಂಡು ನಿಮ್ಮ ಕಣ್ಣು ಏನಿರುತ್ತೆ ಮಿರರಲ್ಲಿ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ, ಆ ಕಣ್ಣನ್ನೇ ಅಬ್ಸರ್ವ್ ಮಾಡುವಂಥದ್ದು. ಸೊ ಈ ಥರ ನೀವು ಫೋಕಸ್ಡ್ ಆಗಿ ಒಂದು ಆಬ್ಜೆಕ್ಟ್ ಮೇಲೆ ಅಥವಾ ನಾನು ಹೇಳಿರುವಂತಹ ಕ್ರಿಯೆಯಲ್ಲಿ ಮಾಡ್ತಾ ಬರೋದ್ರಿಂದ ನಿಮಗೆ ಕಾನ್ಸಂಟ್ರೇಷನ್ ಪ್ರಾಬ್ಲಮ್ ಇದ್ದರೆ, ಫೋಕಸ್ಡ್ ಆಗಿರೋದಕ್ಕಾಗ್ತಾ ಇಲ್ಲ ಅಂತಂದರೆ, ಮೆಂಟಲಿ ಏಬಲ್ಡ್ ಆಗಿ ಇರೋಕ್ಕಾಗ್ತಾ ಇಲ್ಲ ಅಂದರೆ, ಬ್ಯಾಲೆನ್ಸ್ಡ್ ಆಗಿರೋಕ್ಕಾಗ್ತಾ ಇಲ್ಲ ಅಂತಂದರೆ, ನಿಮಗೆ ಏನು ಹೇಳ್ತಾರೆ ಇನ್ನರ್ ಸ್ಟೀಲಿಂಗ್ ಆಗ್ತಾ ಇದೆ ಅಂತ ಅಂದರೆ ನಿಮಗೆ ಮನಸ್ಸಿನಲ್ಲಿ ತಳಮಳ ಆಗ್ತಾ ಇರುವಂಥದ್ದು, ನಿಶ್ಚಲ ಭಾವನೆ ಇರುವಂಥದ್ದು, ಈ ಥರ ಎಲ್ಲ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅನ್ನೋರು ಯಾರು ಇದ್ದರೆ ಅವರು ಈ ಪ್ರಯತ್ನವನ್ನು ಮಾಡಬಹುದು. ಇನ್ನೂ ಹೇಳಬೇಕಂತ ಅಂದರೆ, ಇನ್ನೂ ಡೆಪ್ತಲ್ಲಿ ಹೋಗಿ ಹೇಳಬೇಕಂತ ಅಂದರೆ, ನಾವು ಎಲ್ಲೋ ಒಂದು ಪ್ಲೇಸ್ಗೆ ಹೋಗಿರ್ತೀವಿ ಅಂತ ಹೇಳಬೇ ಹೇಳೋದಾದರೆ ಅಲ್ಲಿ ಹ್ಯಾಪಿನೆಸ್ ಇರುತ್ತೆ, ಸರೌಂಡಿಂಗೆಲ್ಲ ಹ್ಯಾಪಿನೆಸ್ ಇರುತ್ತೆ, ಬಟ್ ನೀವು ಹ್ಯಾಪಿಯಾಗಿ ಇರೋ ಥರ ಕಾಣೋದಕ್ಕೆ ಟ್ರೈ ಮಾಡ್ತೀರಾ, ಬಟ್ ನಿಮ್ಮ ಮನಸ್ಸು ಹ್ಯಾಪಿಯಾಗಿರೋದಿಲ್ಲ, ಬಟ್ ಒಳಗಡೆ ಏನೋ ಒಂಥರ ನಿಮಗೆ ಹಿಂಸೆ ಆಗ್ತಾ ಇರುವಂಥದ್ದು, ಈ ಥರ ಎಲ್ಲ ನಿಮಗೆ ಪ್ರಾಬ್ಲಮ್ ಇದೆ, ಹೇಳ್ಕೊಳೋದಕ್ಕೆ ಆಗ್ತಾನೇ ಇರೋದಿಲ್ಲ, ಈ ಥರ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅನ್ನೋರು ಖಂಡಿತವಾಗ್ಲೂ ನಾನು ಹೇಳಿರುವಂತಹ ಪ್ರಾಕ್ಟೀಸ್ನ ಮಾಡೋದಕ್ಕೆ ಶುರು ಮಾಡಿ. ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೀವು ಸ್ಟಾರ್ಟಿಂಗ್ನಲ್ಲಿ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಅದಾದಮೇಲೆ ನಿಮ್ಗೆ ಅದು ಅಭ್ಯಾಸ ಆಗೋಗುತ್ತೆ. ಇದರಲ್ಲಿ ಯಾವುದಾದ್ರೂ ಒಂದನ್ನು ಪ್ರಾಕ್ಟೀಸ್ ಮಾಡ್ಕೊಳೋದು ಅಭ್ಯಾಸ ಮಾಡ್ಕೊಳ್ಳಿ. ಮಕ್ಕಳಿಗೆ ಆದಷ್ಟು ನಾನು ಹೇಳುವಂಥದ್ದು ದೀಪ. ದೀಪ ಅಂತ ಅನ್ನೋದಾದರೆ ಅದರಲ್ಲಿ ಯೂಸ್ ಮಾಡುವಂತಹ ಆಯಿಲ್ ಸಹ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮಕ್ಕಳನ್ನ ನೀವು ಕೂರಿಸ್ತಾ ಇದ್ದೀರಾ ಅಂತಂದರೆ ತುಪ್ಪದ ದೀಪದ ಮುಂದೆ ಕೂರಿಸೋದು ಬಹಳ ಒಳ್ಳೆಯದು, ಅಥವಾ ಹರಳೆಣ್ಣೆ ಹಾಕ್ಬಿಟ್ಟು ತು ಆ ದೀಪದ ಮುಂದೆ ಕೂರಿಸುವಂತಹ ಅಭ್ಯಾಸ. ಏನಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗೆಲ್ಲ ಕೆಮಿಕಲ್ ಇರುವಂಥದ್ದೇ ಬಂದಿರೋದ್ರಿಂದ ಅದರಿಂದನೂ ಸಹ ಅವರಿಗೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಪ್ರಾಬ್ಲಮ್ ಆಗುವಂಥದ್ದು. ನಾನು ಹೇಳಿರುವಂತಹ ಪ್ರಕ್ರಿಯೆಯನ್ನು ಮಾಡೋದ್ರಿಂದ ಜಸ್ಟ್ ಜಸ್ಟ್ ನಿಮಗೆ ಮೆಂಟಲಿ ಅಥವಾ ಇನ್ನರ್ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ ಅನ್ನೋದು ಅಷ್ಟೇ ಅಲ್ಲದೆ ನಿಮ್ಮ ಐಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನೂ ಸಹ ಖಂಡಿತವಾಗ್ಲೂ ಇದರಿಂದ ನಿವಾರಣೆಯನ್ನು ನೀವು ಮಾಡ್ಕೋಬಹುದು. ಕಣ್ಣಿಗೆ ಸಂಬಂಧಿತ ಯಾವುದೇ ಆದಂತಹ ಪ್ರಾಬ್ಲಮ್ಗಳನ್ನು ಸಹ ಇದರಿಂದ ನೀವು ಸಾಲ್ವ್ ಮಾಡ್ಕೋಬಹುದು. ತುಂಬಾ ಚಿಕ್ಕದಾಗಿರುತ್ತೆ ಹೇಳುವಂತಹ ಕ್ರಿಯೆಗಳು. ಅದನ್ನು ನಾವೇನು ಮಾಡ್ತೀವಿ ಗೊತ್ತಾ, ಇದು ವರ್ಕ್ ಆಗುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತೀವಿ. ಯೋಚನೆ ಮಾಡುವುದನ್ನು ಬಿಟ್ಟು ಬಿಟ್ಟು ನೀವು ಈ ಕ್ರಿಯೆಯನ್ನು ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಟೈಮಿಂಗ್ಸ್ ಅಂತ ಹೇಳೋದಿಲ್ಲ, ಆದಷ್ಟು ನಿಮಗೆ ಫ್ರೀ ಟೈಮ್ ಅಂತ ಯಾವುದಿರುತ್ತೋ ಆ ಟೈಮ್ನಲ್ಲಿ ಮಾಡುವಂಥದ್ದು. ಮಕ್ಕಳಿಗಾದರೆ ಬೆಳಗ್ಗೆ ಹೊತ್ತು ಸ್ಕೂಲ್ಗೆ ಹೋಗ್ಬೇಕಾಗಿರುತ್ತೆ, ಟೈಮ್ ಇರೋದಿಲ್ಲ. ಸೊ ಸಾಯಂಕಾಲದ ಹೊತ್ತು ಅವ್ರ ಮನೆಗೆ ಬಂದ ಮೇಲೆ ದೇವರ ಪೂಜೆ ಮಾಡೇ ಮಾಡ್ತೀವಿ. ಆ ಸಂದರ್ಭದಲ್ಲಿ ದೀಪ ಹಚ್ಚಿ ಹಚ್ತೀವಿ. ಆವಾಗ ಮಕ್ಕಳನ್ನ ಸ್ವಲ್ಪ ಹೊತ್ತು ಕೂರಿಸಿ ಲೈಟ್ಸ್ ಎಲ್ಲ ಆಫ್ ಮಾಡಿ ಅವ್ರಿಗೆ ಕಾನ್ಸಂಟ್ರೇಷನ್ ಕಾನ್ಸಂಟ್ರೇಷನ್ ಮಾಡಿ ಅಂತ ಹೇಳಿಬಿಟ್ಟು ಪ್ರಾಕ್ಟೀಸ್ನ ಮಾಡೋದಕ್ಕೆ ಶುರು ಮಾಡಿ. ಮಕ್ಕಳಲ್ಲಿ ಚೇಂಜಸ್ನ ನೀವು ಸಹ ಕಾಣಬಹುದು. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನ ಸುಖಿನೋ ಭವಂತು. Namaskaram.